ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಯಾರು ಸಬ್ಸ್ಕ್ರೈಬ್ ಮಾಡದಲ್ಲೇ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನೀವು ಮಾಡ್ತಕ್ಕಂಥ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ನಮಗೆ ಮುಂದಿನ ವಿಚಾರಕ್ಕೆ ಪ್ರಚೋದನೆಯನ್ನು ಕೊಡುತ್ತದೆ. ಇದೇ ರೀತಿಯಾಗಿ ಕೆಲವೊಂದು ವಿಚಾರಧಾರೆಗಳನ್ನು ನಿಮ್ಮ ಮುಂದೆ ನಾವು ಹಂಚಿಕೊಳ್ಳಬಹುದು. ದಯಮಾಡಿ ಪ್ರೋತ್ಸಾಹವನ್ನು ಮಾಡಿ. ನಾವು ಎಲ್ಲರೂ ಕೂಡ ಈ ಯುಗದಲ್ಲಿ ವಾಸವನ್ನು ಮಾಡಬೇಕಾದ್ರೆ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕ್ರಿಮಿಕೀಟಾದಿಗಳು ಕೂಡ ಆಹಾರವನ್ನು, ಅನ್ನವನ್ನು ತಿಂದು ಜೀವನವನ್ನು ಮಾಡಲೇಬೇಕು. ಆ ಅನ್ನವನ್ನು ನಾವು ಯಾವ ರೀತಿಯಾಗಿ ತಿನ್ನಬೇಕು ಅಂದರೆ ಆ ಸಾಕ್ಷಾತ್ ಭಗವಂತನೇ ಈ ವಿಚಾರವನ್ನು ಹೇಳಿದ್ದಾನೆ. ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂಥ ವಿಚಾರವನ್ನು ನಿಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಆಹಾರವನ್ನು ನಿಯಮವಾಗಿ, ಹಿತಮಿತವಾಗಿ ಆಹಾರವನ್ನು ಸೇವನೆಯನ್ನು ಮಾಡಬೇಕು. ನಾವು ಆಹಾರವನ್ನು ತಿಂತಾ ಇರತಕ್ಕಂತಹ ಸಮಯದಲ್ಲಿ ನಾವೆಲ್ಲರೂ ಕೂಡ ಆಹಾರಕ್ಕೆ ಮೊದಲಿಗೆ ನಮಸ್ಕಾರವನ್ನು ಮಾಡಿ, ಈ ಆಹಾರದಿಂದ ನನಗೆ ಎಲ್ಲ ವಿಧವಾದ ಶಕ್ತಿಗಳನ್ನು, ಪ್ರಾಣ ಚೈತನ್ಯವನ್ನು ಕೊಡು ಭಗವಂತನೇ, ನೀನು ಕೊಟ್ಟಂತಹ ಭಿಕ್ಷೆ ಇದು ಅಂತೇಳಿ ಆ ಭಗವಂತನಿಗೆ ಮೊದಲಿಗೆ ಸಮರ್ಪಣೆಯನ್ನು ಮಾಡಿ ಆನಂತರ ನಾವು ಊಟವನ್ನು ಮಾಡಬೇಕು. ನಂತರ ನಾವು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಬೇರೆಯ ಕಾರ್ಯಕ್ರಮಗಳಿಗೆ ಹೋಗಿ ಊಟವನ್ನು ಮಾಡಬೇಕಾದ್ರೆ ನಾವು ಎಲ್ಲರೂ ಕೂಡ ಪಾದರಕ್ಷೆಯನ್ನು ಇಟ್ಟುಕೊಂಡು ಊಟವನ್ನು ಮಾಡ್ತೇವೆ. ನಾವು ಊಟವನ್ನು ಮಾಡ್ತಕ್ಕಂತಹ ಊಟವೂ ಕೂಡ ಒಂದು ಹೋಮ ಯಜ್ಞ ಎಂದು ಆ ಭಗವಂತನು ಹೇಳಿದ್ದಾನೆ. ಊಟ ಮಾಡುವುದು, ತಿಂಡಿ ತಿನ್ನುವುದು, ಪಾನೀಯವನ್ನು ಕುಡಿಯುವುದು, ನೀರು ಕುಡಿಯುವುದು, ಇವೆಲ್ಲವೂ ಕೂಡ ಭಗವಂತನ ಪೂಜೆಯೇ. ಯಾವ ಕಾರಣಕ್ಕೆ ಅಂದರೆ ನಮ್ಮ ದೇಹದಲ್ಲಿಯೂ ಕೂಡ ಒಬ್ಬ ಭಗವಂತನು ಇದ್ದಾನೆ. ಆ ಭಗವಂತನಿಗೆ ನಾವು ಯಾವ ರೀತಿಯಾಗಿ ಆಹಾರವನ್ನು ಸೇವನೆಯನ್ನು ಮಾಡುತ್ತೇವೆಯೋ ಅವೆಲ್ಲವೂ ಕೂಡ ಒಂದು ಪೂಜೆಯೇ. ನಾವು ದೇವರ ಪೂಜೆಗೆ ಮುನ್ನ ಶರೀರ ಮತ್ತು ಮನಸ್ಸುಗಳನ್ನು ಸ್ವಚ್ಛವನ್ನು ಮಾಡಿಕೊಂಡು ಶುದ್ಧವನ್ನು ಮಾಡಿಕೊಳ್ತೇವೆ. ಹಾಗೆಯೇ ಊಟಕ್ಕೆ, ತಿಂಡಿಗೆ ಮುನ್ನ ನಾವು ನಮ್ಮ ಕೈ ಕಾಲುಗಳನ್ನು, ಮುಖಗಳನ್ನು ತೊಳೆದುಕೊಳ್ಳಬೇಕು. ನಾವು ಆಹಾರವನ್ನು ತಿನ್ನುವ ಮೊದಲು ಅದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಲೇಬೇಕು. ಯಜ್ಞಗಳಿಂದ ಸಂತುಷ್ಟನಾದ ದೇವ, ನಿಮಗೆ ಪ್ರಿಯವಾದ ಸುಖಭೋಗಗಳನ್ನು ನೀವು ಕೇಳದಿದ್ದರೂ ನಾನು ಕೊಡ್ತಾ ಇದ್ದೇನೆ. ಅವನಿಂದ ಕೊಡಲ್ಪಟ್ಟ ಸುಖಭೋಗಗಳು ಯಾರು ಅವನಿಗೆ ಅರ್ಪಿಸದೆ ಅನುಭವಿಸುತ್ತಾರೆಯೋ ಅವನು ಕಳ್ಳನೇ ಸರಿ. ಆದ್ದರಿಂದ ಆ ಭಗವಂತನಿಗೆ ಮೊದಲು ಸಮರ್ಪಣೆಯನ್ನು ಮಾಡಬೇಕು. ನಾವು ಭಗವಂತನನ್ನು ಯಾವುದಕ್ಕೂ ಏನನ್ನು ಕೇಳುವ ಅವಶ್ಯಕತೆಯೇ ಇಲ್ಲ.
ನಮ್ಮ ಉತ್ತಮ ಕರ್ಮಗಳಿಗೆ ಪ್ರತಿಫಲವಾಗಿ ನಮಗೆ ಬೇಕಾದಂತಹ ಅವಶ್ಯಕತೆ ಇರುವುದನ್ನೆಲ್ಲ ಭಗವಂತನು ನಮಗೆ ಕೊಡುತ್ತಾನೆ. ಯಜ್ಞ ಎಂದರೆ ನಾವು ಮಾಡ್ತಕ್ಕಂತಹ ಸತ್ಕರ್ಮಗಳು. ಈ ಜನ್ಮದಲ್ಲಿ ನಮಗೇನು ಲಭ್ಯವಿದೆಯೋ ಅವೆಲ್ಲವನ್ನೂ ಕೂಡ ಈ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಸುಕೃತಗಳ ಫಲ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಅದರಲ್ಲಿ ಆಹಾರ ಅನ್ನವೂ ಕೂಡ ಒಂದು. ಕೆಲವೊಬ್ಬರಿಗೆ ಈ ಅನುಭವ ಆಗಿರಬಹುದು. ಹೊರಗಡೆ ಪ್ರಯಾಣಕ್ಕೆ ಹೋದಂತಹ ಸಮಯದಲ್ಲಿ ಎಲ್ಲರಿಗೂ ಕೂಡ ಜೋಬು ತುಂಬ ಭಗವಂತನು ಹಣವನ್ನು ಕೊಟ್ಟಿರ್ತಾನೆ. ಆದರೆ ತಿನ್ನಲು ಏನೂ ಕೂಡ ಸಿಗುವುದಿಲ್ಲ. ಈ ಸನ್ನಿವೇಶದಲ್ಲಿ ನೀವು ತಿಳ್ಕೊಳ್ಳಿ, ಆ ಭಗವಂತನು ನೀನು ಎಷ್ಟು ವರ್ಷ ಬದುಕ್ತೀಯ, ನೀನು ಎಲ್ಲಿ ಅನ್ನವನ್ನು ತಿನ್ನುತ್ತೀಯ, ಒಂದು ಅಗಳಿನ ಮೇಲೂ ಕೂಡ ನಿಮ್ಮ ಹೆಸರನ್ನು ಬರೆದಿರ್ತಾನೆ. ಒಂದು ಉದಾಹರಣೆಗೆ, ಒಂದು ಆಹಾರವು ನಿಮಗೆ ಇವತ್ತು ಆ ಊರಿಗೆ ಹೋಗ್ತೀನಿ, ಅವ್ರ ಮನೇಲಿ ನಾನು ಊಟ ಮಾಡ್ತೀನಿ ಅಂತ ಕೂಡ ಅಂದ್ಕೊಂಡಿರಲ್ಲ. ಆದರೂ ಕೂಡ ಅಚಾನಕ್ಕಾಗಿ ಆ ಮನೆಗೆ ಹೋಗಿ ಊಟವನ್ನು ಮಾಡಿಯೇ ಇರ್ತೀರ. ಆ ಭಗವಂತನು ಆ ಅನ್ನದ ಋಣವನ್ನು ನಿಮ್ಮ ಮೇಲೆ ಇಟ್ಟಿರ್ತಾನೆ. ಈ ಆಹಾರವನ್ನು ಮೊದಲು ಭಕ್ತಿಯಿಂದ ಕೃತಜ್ಞಾಪೂರ್ವಕವಾಗಿ ಆ ದೇವರಿಗೆ ಅರ್ಪಣೆಯನ್ನು ಮಾಡಿ ನಂತರ ಸೇವಿಸಬೇಕು. ಹಾಗೆ ಮಾಡಿದರೆ ನಾವು ಸೇವಿಸಿದ ಆಹಾರ ನಮ್ಮ ಶರೀರ ಮತ್ತು ಮನಸ್ಸುಗಳ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತದೆ. ಯಜ್ಞಶೇಷ ಪ್ರಸಾದವನ್ನು ಸೇವಿಸುವುದು ಶ್ರೇಷ್ಠ ಪುರುಷರು ಎಲ್ಲ ಪಾಪಗಳಿಂದಲೂ ಕೂಡ ಮುಕ್ತಿಯನ್ನು ಪಡೆಯುತ್ತಾರೆ. ಯಾವ ಪಾಪಿಗಳು ಕೇವಲ ತಮಗೆ ತಮ್ಮ ಶರೀರದ ಪೋಷಣೆಗೆ ಅಡಿಗೆಯನ್ನು ಮಾಡಿಕೊಳ್ಳುತ್ತಾರೆಯೋ ಅವರು ಪಾಪವನ್ನೇ ತಿನ್ನುತ್ತಾರೆ. ಯಜ್ಞಶ್ರೇಷ್ಠ ಪ್ರಸಾದ ಅಂದರೆ ಹೋಮವನ್ನು ಮಾಡಿ ಆ ಪ್ರಸಾದವನ್ನು ತಿನ್ನಬೇಕು ಅಂತ ಅಲ್ಲ. ಆ ಭಗವಂತನಿಗೆ ಮನಸ್ಸಿನಲ್ಲೇ ಸಮರ್ಪಣೆಯನ್ನು ಮಾಡಿ ತಿಂದರೆ ಅದು ಕೂಡ ಒಂದು ಯಜ್ಞ. ನಾವು ಪ್ರಾರ್ಥನೆಯ ಮೂಲಕ, ಧ್ಯಾನದ ಮೂಲಕ ಅರ್ಪಿಸಿದ ನಂತರ ಉಳಿದ ಆಹಾರವು ಎಲ್ಲವೂ ಕೂಡ ಪ್ರಸಾದವೇ ಆಗಿರುತ್ತದೆ. ದೇವಸ್ಥಾನಕ್ಕೆ ಹೋದಾಗ ದೇವರ ಪೂಜೆಯ ನಂತರ ನೀಡುವುದು ಎನ್ನುವುದು ನಮ್ಮ ಅಭಿಪ್ರಾಯವಿರುತ್ತದೆ. ಅದೇ ರೀತಿಯಾಗಿ ಆ ಭಗವಂತನಿಗೂ ಕೂಡ ನಾವು ಸಮರ್ಪಣೆಯನ್ನು ಮಾಡಿದರೆ ಅದು ಕೂಡ ಒಂದು ಪ್ರಸಾದವೇ ಆಗಿರುತ್ತದೆ. ಆದ್ದರಿಂದ ಮೊದಲು ಪ್ರಸಾದಕ್ಕೆ, ಅನ್ನಕ್ಕೆ, ಊಟಕ್ಕೆ ನಾವು ಗೌರವವನ್ನು ಕೊಡಲೇಬೇಕು. ನಮಗೆ ಅನ್ನದ ವಿಚಾರ ಯಾವ ರೀತಿಯಾಗಿ ಗೊತ್ತಾಗುತ್ತೆ ಅಂದರೆ, ನೀವು ಒಂದು ವಾರಗಳ ಕಾಲ ಅನ್ನವನ್ನು ಮುಟ್ಟದೆ ಬೇರೆ ತಿಂಡಿ ತಿನಿಸುಗಳನ್ನು ತಿಂದರೂ ಕೂಡ ಎಷ್ಟು ಹೊತ್ತಿಗೆ ನಾನು ಅನ್ನವನ್ನು ತಿನ್ನುತ್ತೇನೆ ಅಂಥೇಳಿ ನಮಗೆ ಮನಸ್ಸಿಗೆ ಬಂದೇ ಬಿಡುತ್ತದೆ. ಆದ್ದರಿಂದ ಅನ್ನಕ್ಕೆ ಅಷ್ಟು ಮಹತ್ವವಿರುತ್ತದೆ. ದಯಮಾಡಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ಯಾರೂ ಕೂಡ ಅನ್ನವನ್ನು ಬಿಸಾಡಬೇಡಿ. ನಮಗೆ ಎಷ್ಟು ಬೇಕು ಅಷ್ಟು ಆಹಾರವನ್ನು ತೆಗೆದುಕೊಳ್ಳೋಣ. ನಂತರ ಪ್ರಸಾದವನ್ನು, ಅನ್ನವನ್ನು ತಿನ್ನಬೇಕಾದರೆ ಸ್ವಚ್ಛವಾಗಿ ಕುಳಿತುಕೊಂಡು ನಾವು ಆಹಾರವನ್ನು ತಿನ್ನಬೇಕು. ಪಾದರಕ್ಷೆಗಳನ್ನು ಹಾಕಿ ನಾವು ಆಹಾರವನ್ನು ತಿನ್ನಬಾರದು. ಬೇರೆ ಯಾರಾದರೂ ಕೂಡ ಅಂದ್ಕೊಳ್ತಾರೆ ಬರಿಕಾಲಲ್ಲಿ ತಿಂತಾ ಇದ್ದೇನೆ ಅಂದರೆ ಅದು ತಪ್ಪು. ನಾವು ಆ ಭಗವಂತನಿಗೆ ಆಹಾರಕ್ಕೆ ಕೊಡ್ತಕ್ಕಂತಹ ಗೌರವ. ಆದ್ದರಿಂದ ಎಲ್ಲರೂ ಕೂಡ ಶುಚಿತ್ವವಾದ.